ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಪಾಂಡವರ ಸೈನ್ಯದಲ್ಲಿರುವ ರಥಾತಿರಥರನ್ನು ತಿಳಿಸಿದುದು ಎಂಬ ನೂರ ಅರವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭೀಷ್ಮನು ದುರ್ಯೋಧನನನ್ನು ಕುರಿತು, ಕುಮಾರ, ನಮ್ಮಲ್ಲಿ ರಥಿಕರಾರು, ಅರ್ಧರಥರು ಯಾರು ಎಂಬುದನ್ನು ತಿಳಿಸಿದುದಾಯಿತು. ನಿನಗೆ ಆಶೆಯಿದ್ದರೆ ಪಾಂಡವರ ಕಡೆಯಲ್ಲಿರುವ ರಥಿಕರು ಯಾರೆಂಬುದನ್ನು ತಿಳಿಸುವೆನು ಕೇಳು. ನಿನ್ನ ಕಡೆಯಲ್ಲಿ ರಾಜರು ಅದನ್ನು ಸಾವಧಾನದಿಂದ ಕೇಳಲಿ. ಆ ಪಾಂಡವ ಸೈನ್ಯದಲ್ಲಿ ಧರ್ಮರಾಜನೇ ಉತ್ತಮ ರಥಿಕನು. ಅವನು ಯುದ್ಧದಲ್ಲಿ ಅಗ್ನಿಯಂತೆ ಶತ್ರು ಸೈನ್ಯವನ್ನು ಜಯಿಸಬಲ್ಲವನು ಎಂಬುದರಲ್ಲಿ ಸಂದೇಹವಿಲ್ಲ. ಭೀಮಸೇನನಾದರೂ ಎಂಟು ಮಹಾರಥಿಕರಿಗೆ ಸಮಾನನು. ಬಾಣ ಯುದ್ಧದಲ್ಲಿಯಾಗಲಿ ಗದಾ ಯುದ್ಧದಲ್ಲಿಯಾಗಲಿ ಅವನಿಗೆ ಸಮಾನರಿಲ್ಲ. ಅವನು ಹತ್ತು ಸಾವಿರ ಆನೆಯ ಬಲವುಳ್ಳವನು. ಅವನು ಪರಾಕ್ರಮದಲ್ಲಿ ಮನುಷ್ಯರನ್ನು ಮೀರಿದ ದಿವ್ಯ ಶಕ್ತಿಯುಳ್ಳವನು. ಪುರುಷ ಶ್ರೇಷ್ಠರಾದ ನಕುಲ ಸಹದೇವರಿಬ್ಬರು ದೊಡ್ಡ ರಥಿಕರು. ರೂಪದಲ್ಲಿಯೂ ತೇಜಸ್ಸಿನಲ್ಲಿಯೂ ಅಶ್ವಿನಿ ದೇವತೆಗಳಿಗೆ ಸಮಾನರು. ಈ ನಾಲ್ಕು ಮಂದಿಯು ನಿಮ್ಮಿಂದ ಹಿಂದೆ ತಮಗುಂಟಾದ ಕಷ್ಟವನ್ನು ನೆನೆಸಿಕೊಂಡು ಕಾಲರುದ್ರನಂತೆ ನಮ್ಮ ಸೈನ್ಯವನ್ನು ಧ್ವಂಸ ಮಾಡುವರು. ಅವರೆಲ್ಲರೂ ಮಹಾಬಲವುಳ್ಳವರು, ಸಾಲವೃಕ್ಷದ ಕಂಬಗಳಂತೆ ಉನ್ನತಾಕಾರವುಳ್ಳವರು, ಬೇರೆ ಎಲ್ಲರಿಗಿಂತಲೂ ಅರ್ಧ ಮೊಳದಷ್ಟು ಎತ್ತರವುಳ್ಳವರು, ಸಿಂಹದಂತೆ ಮೈಕಟ್ಟುಳ್ಳವರು, ಬ್ರಹ್ಮಚರ್ಯ ವ್ರತವನ್ನು ನಡೆಸಿದವರು, ಇತರ ತಪಸ್ಸನ್ನು ನಡೆಸ್ ಮಾಡಿದವರು, ಅಕಾರ್ಯಗಳಿಗೆ ನಾಚುವವರು, ಹುಲಿಗಳಂತೆ ಬಲದಿಂದ ಕೊಬ್ಬಿದವರು, ವೇಗದಲ್ಲಿಯೂ ಹೊಡೆದಾಟದಲ್ಲಿಯೂ ಹೆಣಗಾಟದಲ್ಲಿಯೂ ಅತಿಮಾನುಷ ಶಕ್ತಿಯುಳ್ಳವರು. ಇವರ ದಿಗ್ವಿಜಯ ಕಾಲದಲ್ಲಿ ಎಷ್ಟೋ ರಾಜರನ್ನು ಜಯಿಸಿರುವರು. ಇವರ ಆಯುಧಗಳನ್ನಾಗಲಿ ಗದೆಗಳನ್ನಾಗಲಿ ಬಾಣಗಳನ್ನಾಗಲಿ ಮತ್ತೊಬ್ಬರು ಕೈಯಿಂದ ಎತ್ತಿ ಹಿಡಿಯಲಾರರು. ಇವರ ಧನುಸ್ಸನ್ನು ನಾಣೇರಿಸುವುದಕ್ಕೂ ಮತ್ ಇನ್ ಮತ್ತೊಬ್ಬರು ಸಮರ್ಥರಲ್ಲ. ಇವರ ದೊಡ್ಡ ಗದೆಗಳನ್ನು ಎತ್ತುವುದಕ್ಕಾಗಲಿ ಇವರ ಬಾಣಗಳನ್ನು ಪ್ರಯೋಗಿಸುವುದಕ್ಕಾಗಲಿ ಬೇರೊಬ್ಬರಿಂದಾಗದು. ಹಸ್ತವೇಗದಲ್ಲಿಯೂ ಗುರಿ ಹೊಡೆಯುವುದರಲ್ಲಿಯೂ ಮರ್ಮ ಭೇದನದಲ್ಲಿಯೂ ಮುಷ್ಟಿಯುದ್ಧದಲ್ಲಿಯೂ ಅವರು ಇನ್ನೂ ಸಣ್ಣ ವಯಸ್ಸಿನಲ್ಲಿದ್ದಾಗಲೂ ನಿಮ್ಮೆಲ್ಲರಿಗಿಂತಲೂ ಮೇಲೆನಿಸಿಕೊಂಡಿದ್ದುದನ್ನು ನೀನು ಚೆನ್ನಾಗಿ ತಿಳಿದಿರುವೆ. ಮಹಾಬಲಾಢ್ಯರಾದ ಅವರು ನಮ್ಮ ಸೈನ್ಯಕ್ಕೆ ನುಗ್ಗಿದ ಮೇಲೆ ಇದನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡುವರು. ಆದುದರಿಂದ ಅವರೊಡನೆ ಎದಿರಾಗಿ ಯುದ್ಧಕ್ಕೆ ನಿಲ್ಲುವುದೇ ಉಚಿತವಲ್ಲ. ಒಂದೊಂದೇ ಸಲಕ್ಕೆ ಒಬ್ಬೊಬ್ಬರೇ ಅನೇಕ ರಾಜರನ್ನು ಕೊಲ್ಲಬಲ್ಲರು. ಹಿಂದೆ ರಾಜಸೂಯ ಯಾಗದಲ್ಲಿ ನಿನ್ನ ಕಣ್ಣಿದಿರಾಗಿಯೇ ಹೇಗಾಯಿತೋ ನೋಡು.
ದ್ರೌಪದಿಗೆ ಮಾಡಿದ ಪರಾಭವವನ್ನು ಈಗ ನಿಮ್ಮ ಪರುಷ ವಾಕ್ಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಕಾಲರುದ್ರರಂತೆ ನಿಮ್ಮ ಮೇಲೆ ಕ್ರೌರ್ಯವನ್ನು ತೋರಿಸದೆ ಬಿಡರು. ಅದು ಹಾಗಿರಲಿ. ಇನ್ನು ಅರ್ಜುನನ ವಿಷಯವನ್ನು ಕೇಳು. ಸಾಕ್ಷಾತ್ ನಾರಾಯಣನ ಸಹಾಯ ಬಲವುಳ್ಳ ಆ ನರನಿಗೆ, ಅಂದರೆ ಅರ್ಜುನನಿಗೆ ಸಮಾನರಾದ ರಥಿಕನು ಈ ಉಭಯ ಪಕ್ಷದ ಸೈನ್ಯಗಳಲ್ಲಿ ಬೇರೊಬ್ಬನಿಲ್ಲ. ಅಷ್ಟೇಕೆ, ದೇವ ದಾನವ ಯಕ್ಷ ರಾಕ್ಷಸ ಮನುಷ್ಯ ಪನ್ನಗರಲ್ಲಿಯೂ ಅವನಿಗೆ ಸಮಾನರಿಲ್ಲ. ಹಿಂದೆ ಹುಟ್ಟಿದವನೂ ಇಲ್ಲ, ಮುಂದೆ ಹುಟ್ಟುವವನೂ ಇಲ್ಲ. ಅವನಿಗೆ ಸಮಾನವಾದ ರಥಿಕನನ್ನು ನಾನು ಇದುವರೆಗೆ ಕಿವಿಯಿಂದ ಕೇಳಿಯೂ ಇಲ್ಲ. ಆ ಅರ್ಜುನನಿಗಿರುವ ಸಹಾಯವೆಂತಹದೆಂದು ನೋಡು. ಶ್ರೀಕೃಷ್ಣನೇ ಅವನ ಸಾರಥಿ. ಧನಂಜಯನೆನಿಸಿದ ಅವನೇ ಯುದ್ಧ ಮಾಡತಕ್ಕವನು. ಗಾಂಡೀವವೆಂಬ ದಿವ್ಯ ಧನುಸ್ಸು, ವಾಯುವೇಗವುಳ್ಳ ನಾಲ್ಕು ದಿವ್ಯ ಅಶ್ವಗಳು, ಐಂದ್ರ, ಪಾಶುಪತ, ಕೌಬೇರ, ಯಾಮ್ಯ, ವಾರುಣ ಮೊದಲಾದ ದಿವ್ಯಾಸ್ತ್ರಗಳು, ಭಯಂಕರವಾದ ನೋಟವುಳ್ಳ ಗದೆಗಳು, ವಜ್ರವೇ ಮೊದಲಾದ ನಾನಾ ಆಯುಧಗಳು ಇವೆಲ್ಲ ಅವನಲ್ಲಿ ಇರುವವು. ಹಿಂದೆ ಹಿರಣ್ಯಪುರದಲ್ಲಿದ್ದ ಸಾವಿರಾರು ಮಂದಿ ದಾನವರನ್ನು ಅವನು ಏಕಾಕಿಯಾಗಿ ಜಯಿಸಿ ಬಂದವನು. ಅವನಿಗೆ ಸಮಾನನಾದ ರಥಿಕನು ಬೇರೆ ಯಾವನುಂಟು? ಅವನು ತನ್ನ ಸೈನ್ಯವನ್ನು ಸ್ವಲ್ಪವೂ ಅಪಾಯವಿಲ್ಲದಂತೆ ರಕ್ಷಿಸಿಕೊಂಡು ನಿನ್ನ ಸೈನ್ಯವನ್ನೆಲ್ಲ ನಿಮಿಷ ಮಾತ್ರದಲ್ಲಿ ತೀರಿಸಿಬಿಡುವನು. ದುರ್ಯೋಧನ, ಅವನನ್ನು ಎದುರಿಸಬೇಕಾದರೆ ನಾನೊಬ್ಬನು, ಆಚಾರ್ಯನಾದ ದ್ರೋಣನೊಬ್ಬನು, ಇಬ್ಬರು ಹೊರತು ಈ ಉಭಯ ಸೈನ್ಯಗಳಲ್ಲಿ ಹುಡುಕಿದರೂ ಮೂರನೆಯವನಿಲ್ಲ. ವರ್ಷಾರಂಭದಲ್ಲಿ ಬಿರುಗಾಳಿಯಂತೆ ಪ್ರೇರಿಸಲ್ಪಟ್ಟ ಮಹಾವೇಗದಂತೆ ಬಾಣವರ್ಷವನ್ನು ಕರೆಯುವ ಆ ಅರ್ಜುನನ ಮುಂದೆ ನಿಲ್ಲುವುದಕ್ಕೂ ಯಾವನೂ ಸಮರ್ಥನಲ್ಲ. ಅವನ ಮುಂದೆ ನಮ್ಮಿಬ್ಬರ ಬಲದಲ್ಲಿಯೂ ಕೂಡ ನನಗೆ ನಂಬಿಕೆಯಿಲ್ಲ. ಏಕೆಂದರೆ ನಾವಿಬ್ಬರು ವಯಸ್ಸು ಕಳೆದ ಮುದುಕರು. ಅವನಾದರೂ ಇನ್ನೂ ತರುಣನು, ನಮಗಿಂತಲೂ ಬುದ್ಧಿಶಾಲಿ. ಇದರ ಮೇಲೆ ಶ್ರೀಕೃಷ್ಣನ ಸಹಾಯ ಬಲವುಳ್ಳವನು ಎಂದನು. ಓ ಜನಮೇಜಯ ರಾಜ, ಭೀಷ್ಮನು ಹೇಳಿದ ಈ ಮಾತುಗಳನ್ನು ಕೇಳಿ ಅಲ್ಲಿ ನೆರೆದಿದ್ದ ರಾಜರ ಮನಸ್ಸೆಲ್ಲವೂ ತಟ್ಟನೆ ಇಳಿದು ಹೋಯಿತು. ಆ ಪಾಂಡವರ ಹಿಂದಿನ ಪರಾಕ್ರಮಗಳೆಲ್ಲವೂ ಆಗಲೇ ಕಣ್ಣೆದುರಿಗೆ ನಡೆಯುವಂತೆ ಅವರಿಗೆ ನೆನಪಿಗೆ ಬಂದಿತು. ಚಿನ್ನದ ತೋಳ್ಬಳೆಗಳಿಂದಲೂ ಚಂದನಾದಿ ಲೇಪನಗಳಿಂದಲೂ ಅಲಂಕೃತಗಳಾಗಿ ಉಬ್ಬಿ ದುಂಡಾದ ಆ ರಾಜರ ತೋಳುಗಳೆಲ್ಲವೂ ಆಗಲೇ ಸೋತು ಬಿದ್ದಂತಾದವು. ಇದು ನೂರ ಅರವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.